ಈ ರಾಜ್ಯದಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಎಲ್ಲ ಗೋಪೂಜೆ ಮಾಡ್ತಾರೆ. ಮೋಸ್ಟ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಟೈಮ್ ಆಗಿಲ್ಲ, ಇವತ್ತು ಮಾಡಿರ್ಬೋದು ಅದನ್ನು.
ಅಲ್ಲ, ನಿಮ್ಗಳ ಬ ಯಾರು ಪಾಲ್ಗೊಳ್ಳಿಲ್ವಲ್ಲ ಅಂತ.
ನಾವು ಮಾಡಿದ್ವಲ್ಲ, ಪ್ರೊಟೆಸ್ಟ್ ಮಾಡಿದ್ವಲ್ಲ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಯಾರಿದ್ದಾರೆ, ಆ ಸಂಬಂಧಪಟ್ಟ ಇಲಾಖೆ ಮಂತ್ರಿ ಯಾರಿದ್ದಾರೆ, ಅವ್ರ ಮನೆ ಮುಂದೆ ಹೋಗಿ ಭಾರತೀಯ ಜನತಾ ಪಾರ್ಟಿ ಪ್ರೊಟೆಸ್ಟ್ ಮಾಡಿತ್ತು. ಇವತ್ತು ಕಾರ್ಯಕ್ರಮ ನಮಗೆ ಗೊತ್ತಿಲ್ಲ ಅದೇನು ಮಾಡಿದ್ದಾರೆ ಅಂತ. ಅದು ಮೋಸ್ಟ್ಲಿ ಅವರು ಅವತ್ತು ಟೈಮ್ ಸಿಕ್ಕಿಲ್ಲ, ಇವತ್ತು ಮಾಡಿರ್ಬೋದು ಆ ಕೆಲಸನ.
ಪ್ರತ್ಯೇಕವಾಗಿ ಕೆಲವರಷ್ಟೇ ಭಾಗಿಯಾಗಿದ್ರು.
ಪೂಜೆ ಮಾಡಿರ್ಬೇಕು ಅದು ಪೂಜೆ.
ಅದೇ ಪೂಜೆ ಮಾಡಿದ್ರು ಪ್ರತ್ಯೇಕವಾಗಿ.
ಇಲ್ಲಿ ಪ್ರೊಟೆಸ್ಟ್ ಏನಿಲ್ವಲ್ಲ, ಇದ್ರೊಳಗಡೆ ಪ್ರೊಟೆಸ್ಟ್ ಮಾಡುವಂಥದ್ದು ಏನಿದೆ?
ಅಲ್ಲ, ಪ್ರತ್ಯೇಕವಾಗಿ.
ಜಲದರ್ಶಿನಿ ಪ್ರೊಟೆಸ್ಟ್ ಮಾಡುವಂಥದ್ದು ಏನಿಲ್ವಲ್ಲ.
ಪೂಜೆ ಮಾಡಿ ರಿಯಾಕ್ಷನ್ ಕೊಟ್ಟರು.
ಅವ್ರನ್ನೇ ಕೇಳಿ ಸರ್, ಏನಂತ ವಿಶೇಷತೆ ಏನು ಅಂತ ಅವರು ಮಾಡಿದ್ರಲ್ಲ, ನೀವು ಹೋಗಿದ್ರಲ್ಲೇ ಕೇಳಿದರೆ ಗೊತ್ತಾಗಿದೆ.
ಸರ್, ಅವ್ರು
ಅದು ಕಳಿಸಿದ್ದೀವಿ ನಾವು, ಯಾರು ಕಳಿಸ್ಬೇಕು ಅವ್ರು ಕಳಿಸಿದ್ವಿ. ಒಂದಿಬ್ಬರು ದೂರು ಕೊಟ್ಟಿದ್ರು, ನಮ್ಗೆ ಯಾರ ವಿರುದ್ಧ ದೂರು ಕೊಟ್ಟರು ಅದನ್ನು ನಾವು ರಾಜ್ಯಕ್ಕೆ ವಿಲೇವಾರಿ ಮಾಡ್ತೀವಿ.
ಅಲ್ಲ, ಪಕ್ಷ ವಿರೋಧ ಚಟುವಟಿಕೆ ಮಾಡಿ ನಿಮ್ಗೆ ಅನಿಸಿದೆಯಾ?
ನಾನೇನು ರಿಪೋರ್ಟ್ ಕೊಟ್ಟಿಲ್ಲ ಅದ್ರ ಬಗ್ಗೆ. ಅದನ್ನು ಆ ಲೆಟ್ರನ್ನ ಯಥಾವತ್ತಾಗಿ ನಾನು ಕಳಿಸ್ಕೊಟ್ಟಿದ್ದೀನಿ. ಈಗ ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇವತ್ತೊಂದು ಮಾಡಿದ್ದು ಪ್ರತಿ ಪಕ್ಷದ ಕಾರ್ಯಕ್ರಮ ಅಲ್ಲ, ಅದು ಪ್ರತಾಪ್ ಸಿಂಹ ಅವ್ರ ಕಾರ್ಯಕ್ರಮ. ಅವ್ರನ್ನೇ ಕೇಳಿದ್ರೆ ಗೊತ್ತಾಗುತ್ತೆ ಏನು ಕಾರ್ಯಕ್ರಮ, ಏನಕ್ಕೋಸ್ಕರ ಮಾಡಿದ್ರಿ ಅಂತ ಅವ್ರನ್ನೇ ಕೇಳಿ ದಯಮಾಡಿ. ಮೊನ್ನೆ ನಾವು ಕಾರ್ಯಕ್ರಮ ಮಾಡ್ದೋ, ಅದಕ್ಕೋಸ್ಕರ ರೈತ ಮೋರ್ಚಾದ ವತಿಯಿಂದ ನಮ್ಮ ಅದಕ್ಕೆ ಇನ್ಚಾರ್ಜ್ ಮಾಡಿದರು, ನಮ್ಮ ಸ್ಥಳೀಯ ಶಾಸಕರು ಸಹ ಬಂದಿದ್ದರು, ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರುಗಳು ಸಹ ಅಲ್ಲಿ ಹೋಗಿದ್ದು. ಇವರು ಅವತ್ತು ಅಲ್ಲಿಗೆ ಬರಬೇಕಾಯ್ತು, ಯಾವ ಕಾರಣದಿಂದ ಬಂದಿರೋ ಗೊತ್ತಿಲ್ಲ. ಅವತ್ತು ಬಂದಿರಲಿಲ್ಲ, ಇವತ್ತೇನೋ ಮಾಡಿರ್ಬೋದು.
ಇನ್ವೈಟ್ ಮಾಡಿದ್ರ ಸರ್ ನೀವು ಅವ್ರನ್ನ ಆಹ್ವಾನ ಮಾಡಿದ್ರ?
ಹಾಂ, ಇನ್ವೈಟ್ ಮಾಡಿದ್ದವರು. ಈಗ ಫ್ರೀ ಯಾರು ಈಗ ಭಾಳ ಹತ್ತು ವರ್ಷದಿಂದ ಏನು ಆ ಥರದ್ದು ಯಾವುದು ಮಾಡ್ತಿರಲಿಲ್ಲ ಆಕ್ಟಿವಿಟಿ. ಅವಾಗೆಲ್ಲ ಎಂ ಪಿ ಇದ್ದರು, ಬ್ಯುಸಿ ಇದ್ದರು. ಈಗ ಸ್ವಲ್ಪ ಇದಾಗಿದ್ದಾರೆ, ಮಾಡಿರ್ಬೋದು ಅದು ಕಾರ್ಯಕ್ರಮ.